ನೀವು ಉತ್ತರ ಕರ್ನಾಟಕವ್ರು ನೋಡಿ ಕಲಿಬೇಕಾಗ್ತದೆ. ಸರ್ನೇಮ್ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಗೌಡ್ರು ನಾವು ಒಕ್ಕಲಿಗರು ಅಂತ ಪ್ರೌಡಾಗಿ ಹೇಳ್ಕೊಳ್ಳಿ. ನಿಮ್ಮ ಮಕ್ಕಳು ಡೈರೆಕ್ಟ್ ಸೆಲೆಬ್ರಿಟಿ ಆಗ್ಬೇಕಾದ್ರೆ ಏನು ಮಾಡಬೇಕು ಗೊತ್ತಾ? Abhivrudhi lifestyle ಚಾನಲ್ಗೆ ಸ್ವಾಗತ. ನಿಮ್ಮ ಡಾಕ್ಟರ್ Deepak Guruji ಮಾಡುವ ಪ್ರಣಾಮಗಳು. ಕಳೆದ ಸಂಚಿಕೆಯಲ್ಲಿ ನಾನು ನೇಮ್ಸ್ ಬಗ್ಗೆ ಮಾಹಿತಿನ ಕೊಡ್ತಾ ಇದ್ದೆ. ಅಂದರೆ ಯಾವ ರೀತಿ ಆ ನೇಮ್ಸ್ನ ಇಡಬೇಕು, ಯಾವ ರೀತಿ ಆ ಡಬಲ್ ನೇಮ್ಸ್ ಎಷ್ಟು ಇಂಪಾರ್ಟೆಂಟ್ ಆಗುತ್ತೆ, ಯಾವ ರೀತಿ ನೇಮು ಮತ್ತು ಆ ಸರ್ನೇಮ್ ಎಷ್ಟು ಇಂಪಾರ್ಟೆಂಟ್ ಆಗುತ್ತೆ. ನಾನು ಇವತ್ತಿನ ಎಪಿಸೋಡಲ್ಲಿ ಏನು ಹೇಳ್ತೀನಿ ಅಂತ ಹೇಳಿದ್ದೆ ನಿಮಗೆ. ಸೊ ನಿಮ್ಮ ಮಕ್ಕಳು ಡೈರೆಕ್ಟಾಗಿ ಸೆಲೆಬ್ರಿಟಿ ಆಗ್ಬೇಕಾದ್ರೆ ಯಾವ ರೀತಿ ನೇಮ್ಸ್ ಇಡಬೇಕು ಅನ್ನೋದು ಹೇಳಿದ್ದೆ. ಬಟ್ ಇನ್ನೊಂದು ಎಕ್ಸಾಂಪಲ್ನ ಕೊಟ್ಬಿಟ್ಟು ಮುಂದುವರಿಯೋಣ ಅಲ್ಲಿಗೆ. ಯಾವುದೊಂದು ಎಕ್ಸಾಂಪಲ್ ಅಂತಂದರೆ ನೋಡಿ, ನಾನು ನಿಮ್ಗೊಂದು ಹೆಸರು ಹೇಳ್ತೀನಿ, ನಿಮ್ಗೆ ಎಷ್ಟು ಏನು ಅನಿಸುತ್ತೆ ಮನಸ್ಸಲ್ಲಿ ಅನ್ನೋದು ಯೋಚನೆ ಮಾಡಿ. ನೋಡಿ, ರತನ್ ಅನ್ನೋ ಒಂದು ಹೆಸರನ್ನ ಹೇಳ್ತಾ ಇದ್ದೀನಿ ನಿಮಗೆ. ಆ ರತನ್ ಅಂದರೆ ನಿಮ್ಗೆ ಏನು ಅನಿಸುತ್ತೆ? ರತನ್ ಅಂದರೆ ಒಂದು ಹೆಸರು ಚೆನ್ನಾಗಿದಪ್ಪ ಅನಿಸುತ್ತೆ, ಒಂದು ಒಳ್ಳೆ ಪಾಸಿಟಿವ್ ವೈಬ್ರೇಷನ್ಸ್ ಇರ್ಬೋದು ಅಂತ ಅನ್ನಿಸ್ತಾ ಇದೆ ಅಲ್ವಾ? ಅದೇ ಹೆಸರಿಗೆ ನಾನು ಇವಾಗ ಏನು ಮಾಡ್ತೀನಿ, ಒಂದು ಸರ್ನೇಮ್ನ ಆ್ಯಡ್ ಮಾಡ್ತೀನಿ, ರತನ್ ಟಾಟಾ ಅಂತ ಕರಿತೀನಿ. ಸೊ ಇವಾಗ ನಿಮ್ಮ ಮನಸ್ಸಲ್ಲಿ ಏನು ಅನಿಸ್ತಿದೆ? ಒಂದು ಪ್ರೌಡ್ ಫೀಲ್ ಆಗ್ತಿದೆ ಅಲ್ವಾ? ರತನ್ ಟಾಟಾ ಅಂದಿದ್ದ ತಕ್ಷಣ ಓ ಹೌದಲ್ವಾ, ರತನ್ ಟಾಟಾ ಅವ್ರು ಎಷ್ಟು ಒಳ್ಳೆ ವ್ಯಕ್ತಿ, ಅವ್ರು ಎಷ್ಟು ಸಹಾಯ ಮಾಡಿದ್ದಾರೆ ನಮ್ಮ ದೇಶನ ಈ ಮಟ್ಟಿಗೆ ಒಂದು ಇಂಡಸ್ಟ್ರಿಯಲ್ ರೆವಲ್ಯೂಷನ್ ಆಗ್ಬೇಕಾದ್ರೆ ಯಾವ ಮಟ್ಟಿಗೆ ಅವರು ಸಾಧನೆಯನ್ನು ಕೊಟ್ಟಿದ್ದಾರೆ. ನೋಡಿ, ಎಷ್ಟೋ ಜನ ಹೇಳ್ತಾ ಇರ್ತಾರೆ ಗೌರ್ಮೆಂಟ್ ಕೆಲಸ ಬಿಟ್ಟರೆ ನೆಕ್ಸ್ಟು ಟಾಟಾ ಕಂಪ್ನಿನೇ ಅಂತ. ಸೊ ಅಷ್ಟು ಮಟ್ಟಿಗೆ ಒಂದು ಗೌರವನ ಉಳಿಸ್ಕೊಂಡ್ಬಂದಿರೋಂಥ ಒಂದು ಸಂಸ್ಥೆ ಅದು. ಸೊ ಹಾಗೆ ದೇಶಕ್ಕೋಸ್ಕರ ಎಷ್ಟು ಕೊಡುಗೆನ ಕೊಟ್ಟಿದ್ದಾರೆ, ಎಷ್ಟು ಡೊನೇಷನ್ಸ್ನ ಕೊಟ್ಟಿದ್ದಾರೆ, ನಾವು ಯಾವಾಗ ಯಾವಾಗ ಕಷ್ಟದಲ್ಲಿದ್ದೀವೋ ಆಗೆಲ್ಲನೂ ಕೂಡ ಅವರು ಡೊನೇಟ್ ಮಾಡ್ತಾ ಬಂದಿದ್ದಾರೆ. ಸೊ ನಮ್ಮ ಇಂಡಿಯಾ ಒಂದು ಮುಂದೆ ಲೆವೆಲ್ಗೆ ಹೋಗ್ಬೇಕಾದ್ರೂ ಕೂಡ ಸಾಕಷ್ಟು ಅವ್ರದ್ದು ಒಂದು ಡೊನೇಷನ್ಸ್ ಆಗಲಿ, ಅವ್ರ ಪಾತ್ರ ಇದೆ ಅಂತ ಹೇಳಿದ್ರೆ ತಪ್ಪಾಗಲ್ಲ ಸ್ನೇಹಿತರೆ. ಸೊ ಅದು ನೋಡಿ ಎಷ್ಟು ಇಂಪಾರ್ಟೆಂಟ್ ಆಗುತ್ತೆ. ರತನ್ ಅಂದರೆ ಏನೋ ಅನಿಸ್ಲಿಲ್ಲ ನಮಗೆ, ಏನೋ ಒಂದು ಒಳ್ಳೆ ಹೆಸರು ಅಂತ ಅನ್ನಿಸ್ತು. ಅದೇ ರತನ್ ಟಾಟಾ ಅಂದಾಗ ಒಂದು ನಮ್ಮ ಮನಸ್ಸಲ್ಲಿ ಒಂದು ಗೌರವ ಭಾವನೆ ಬಂತಲ್ವಾ, ಆ ಯಪ್ಪನ ಒಂದು ಕೈ ಎತ್ತು ಮುಗಿಬೇಕಪ್ಪ ಅಂತ ಅನ್ಸುತ್ತೆ. ಸೊ ಆ ರೀತಿ ಒಂದು ವೈಬ್ರೇಷನ್ಸು ನೋಡಿ, ಹೆಸರು ಮಕ್ಳಿಗೆ ಇಡ್ಬೇಕಾದ್ರೆ ಸರ್ನೇಮ್ ಜೊತೆಲೇ ಇಡಿ. ಆ ಸರ್ನೇಮ್ ಎಷ್ಟೋ ಪ್ರಾಬ್ಲಮ್ಸಿಂದ ನಿಮ್ಮನ್ನ ಕಾಪಾಡುತ್ತೆ, ಎಷ್ಟೋ ಕಡೆ ಆ ಮಕ್ಕಳಿಗೆ ಲಕ್ ಕೊಡುತ್ತೆ, ಎಷ್ಟೋ ಕಡೆ ಆ ಮಕ್ಕಳಿಗೆ ಒಂದು ನೇಮ್ ಫೇಮ್ ಕೊಡುತ್ತೆ, ಒಂದು ಐಡೆಂಟಿಟಿ ಕೊಡುತ್ತೆ. ಹೌದು, ನಾನು ಎಷ್ಟೋ ಜನ ಈಗಿನ ನೋಡಿ ಅಬ್ಸರ್ವ್ ಮಾಡ್ತಾ ಇರ್ತೀವಿ, ನಾವು ತುಂಬ ಕಡೆ ನೋಡ್ತೀವಿ ನಾವು, ಏ ಗೌಡ ಅಂತ ಇಡಬೇಡಿ ಸರ್, ಗೌಡ ಅಂತಂದರೆ ನಮ್ಮ ಜಾತಿವಾದಿ ಅನ್ಕೊಂಡ್ಬಿಡ್ತಾರೆ, ಅಥವಾ ಗೌಡ ಅಂತ ಇಟ್ಟು ಮಾತ್ರಗೆ ನಮ್ಮ ಮಕ್ಳಿಗೆ ಕೆಲಸ ಕೊಡಲ್ಲ, ಯಾರೇ ಹೇಳಿದ ಕೆಲಸ ಕೊಡಲ್ಲ ಅಂತ. ಗೌಡ್ರು ನಾವು ಒಕ್ಕಲಿಗರು ಅಂತ ಪ್ರೌಡಾಗಿ ಹೇಳ್ಕೊಳ್ಳಿ, ಏನಾಗಲ್ಲ. ನಾನು ಒಕ್ಕಲ್ತನದಿಂದ ಕುಟುಂಬದಿಂದ ಬಂದಿದ್ದೀನಿ, ಅದು ನಮ್ಮ ಒಂದು ರಿಲಿಜನ್ನ ಹೇಳುತ್ತೆ, ನಮ್ಮ ಒಂದು ಹಿನ್ನೆಲೆನ ಹೇಳುತ್ತೆ. ಯಾರೋ ನೀವು ಗೌಡ ಅನ್ ಮಾತ್ರಕ್ಕೆ ಅಥವಾ ನೀವು ಯಾರೋ ಶ್ರೀನಿವಾಸ್ ರಾವ್ ಅಂತ ಹೇಳ್ತಾರೆ, ರಾವ್ ಅಂದಿದ ತಕ್ಷಣ ನೀವು ಅವ್ನ ಆಚೆ ಕಳಿಸ್ಬಿಡ್ತೀರಾ? ಇಲ್ಲ ಅಲ್ಲ. ಈಗ ಶ್ರೀನಿವಾಸ್ ನನ್ನ ಫ್ರೆಂಡು, ಅವನ ಹೆಸರು ಶ್ರೀನಿವಾಸ್ ರಾವ್ ಅಥವಾ ಶ್ರೀನಿವಾಸ್ ರೆಡ್ಡಿ, ಅದು ಅವರ ಐಡೆಂಟಿಟಿ.
ನೀವು ಉತ್ತರ ಕರ್ನಾಟಕವ್ರು ನೋಡಿ ಕಲಿಬೇಕಾಗ್ತದೆ. ಅದೆಂಥದೇ ಹೆಸರಿರಲಿ, ಉಳ್ಳಾಗಡ್ಡಿ ಇರಲಿ, ಮೆಣಸಿನ್ಕಾಯಿ ಇರಲಿ, ಸಣ್ಣ ಮನೆ ಇರಲಿ, ದೊಡ್ಡ ಮನೆ ಇರಲಿ, ಅದು ಯಾವುದಿದ್ರೂ ಕೂಡ ಅವ್ರ ಹೆಸರು ಮುಂದೆ ಇಟ್ಟೇ ಇಡ್ತಾರೆ, 100ಕ್ಕೆ 100% ಇಡ್ತಾರೆ. ಉತ್ತರ ಕರ್ನಾಟಕದ ಜನ ನೋಡಿ ನಾವು ಕಲಿಯೋದು ಭಾಳ ಇದೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಹೆಸರಲ್ಲಿ ಯಾವಾಗಲೂ ಅಷ್ಟೇ ನೆಗೆಟಿವ್ ಅಂಶ ಇರುವಂಥ ಹೆಸರನ್ನ, ಅಕ್ಷರಗಳನ್ನ ಸೇರಿಸ್ಬೇಡಿ ಅಂತ ಹೇಳ್ತೀವಿ ಹೊರ್ತು ಸರ್ನೇಮ್ನ ಸೇರಿಸಿ. ಸರ್ನೇಮ್ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಮತ್ತು ಎಲ್ಲೋ ಒಂದು ಕಡೆ ಹೆಸರುಗಳಲ್ಲಿ ನಾನು ನೆಗೆಟಿವ್ ವೈಬ್ರೇಷನ್ಸ್ ಹೇಳಿದಾಗ ತುಂಬ ಡೀಟೇಲಾಗಿ ಹೇಳ್ತೀನಿ. ಬಟ್ ಆದರೂ ಕೂಡ ಈ ಅಯ್ಯ ಅನ್ನೋ ಸೌಂಡ್ಗಳು ಸ್ವಲ್ಪ ಅವಾಯ್ಡ್ ಮಾಡ್ತಾ ಬನ್ನಿ. ಹನುಮಂತಯ್ಯ, ಸಂಜೀವಯ್ಯ, ಲಕ್ಷ್ಮಯ್ಯ, ಈ ಅಯ್ಯ ಅನ್ನೋ ಸೌಂಡ್ಗಳು ಸ್ವಲ್ಪ ಎಲ್ಲೋ ಒಂದು ಕಡೆ ಕಷ್ಟಗಳನ್ನ ಕೊಡುತ್ತೆ, ಎಲ್ಲೋ ಒಂದು ಕಡೆ ಅಯ್ಯಯ್ಯಪ್ಪ ಅನ್ನಿಸ್ಬಿಡುತ್ತೆ, ಆ ರೀತಿ ಒಂದು ವೈಬ್ರೇಷನ್ಸ್. ಬಟ್ ಆದರೂ ಸರ್ನೇಮ್ ಜೊತೆ ಬಂದಾಗ, ಹೆಸರು ಮುಂದೆ ಸರ್ನೇಮ್ ಬಂದಾಗ ಸ್ವಲ್ಪ ಸಕ್ಸಸ್ ವೈಬ್ರೇಷನ್ಸ್ ಕೊಡುತ್ತೆ. ಸೊ ಇವತ್ತಿನ ಸಂಚಿಕೆಯಲ್ಲಿ ನಾನು ಹೇಳಿದ್ದು, ನಿಮ್ಮ ಮಕ್ಕಳು ಡೈರೆಕ್ಟ್ ಸೆಲೆಬ್ರಿಟಿ ಆಗ್ಬೇಕಾದ್ರೆ ಏನು ಮಾಡಬೇಕು ಗೊತ್ತಾ? ಮೂರು ಮೂರು ನೇಮ್ಸ್ ಬರುವಂಥ ಹೆಸರುಗಳನ್ನ ಇಡಬೇಕು. ಜಗನ್ ಮೋಹನ್ ರೆಡ್ಡಿ ಅಥವಾ ರಾಧಾಕೃಷ್ಣ, ಇನ್ನು ಮುಂದೆ ಏನಾದ್ರು ಒಂದು ಹೆಸರು ಸೇರಿಸ್ಬೇಕು. ಆ ರೀತಿ ಒಂದು, ಅಥವಾ ಸಚಿನ್ ರಮೇಶ್ ತೆಂಡೂಲ್ಕರ್. ನೋಡಿ, ಈ ರೀತಿ ಮೂರ್ ಮೂರು ನೇಮ್ಸ್ ಬರುವಂಥದ್ದು ಇಟ್ಟರೆ ತುಂಬ ಚೆನ್ನಾಗಿ ವೈಬ್ರೇಷನ್ಸ್ ಬರುತ್ತೆ, ತುಂಬ ಬೇಗ ಅವರು ಸೆಲೆಬ್ರಿಟಿಗಳಾಗ್ಬಿಡ್ತಾರೆ. ಸೊ ಆ ರೀತಿ ಒಂದು ವೈಬ್ರೇಷನ್ಸ್ 100% ಸಿಗುತ್ತೆ. ಸೊ ಹೆಸರಲ್ಲಿ ಸ್ವಲ್ಪ ಮೂರು ವೈಬ್ರೇಷನ್ ಬರುವಂಥದ್ದು ಇಟ್ಟರು ಕೂಡ ಏನು ತಪ್ಪಾಗಲ್ಲ. ಸೊ ಇವಾಗ ಏನೋ ಒಂದು ಹೆಸರು ಇಟ್ಟಿರ್ತೀರ ಅಂದ್ಕೊಳ್ಳಿ, ಜಗನ್ಮೋಹನ್ ರೆಡ್ಡಿ ಅಂತಲೇ ಹೇಳ್ದೆ, ಅಲ್ಲೂ ಏನಾಯಿತು, ಮೂರು ಹೆಸರು ಬಂತು. ಸೊ ಎಲ್ಲೋ ಒಂದು ಕಡೆ ನಿಮ್ಮ ಮಕ್ಕಳು ನೇಮ್ ಫೇಮ್ ಡೈರೆಕ್ಟಾಗಿ ಅಲ್ಲಿ ಸೆಲೆಬ್ರಿಟಿ ಲೆವೆಲ್ಗೆ ಹೋಗಬೇಕು ಅಂತಂದರೆ ನೀವೇನು ಮಾಡ್ಬೋದು ಅಂದರೆ, ಈ ಮೂರು ನೇಮ್ ಬರುವಂಥ ಅಂಶ ಇರುವಂಥ ಹೆಸರುಗಳನ್ನ ಇಡೋದ್ರಿಂದ ತುಂಬಾ ಒಂದು ಸಕ್ಸಸ್ ವೈಬ್ರೇಷನ್ಸ್ ಕೊಡುತ್ತೆ. ಸೊ ಯಾವುದೇ ಮಾಡಿ ಏನೇ ಮಾಡಿ, ನಾನೇನು ಹೇಳ್ತಿರ್ತೀನಿ, ಯಾವಾಗಲೂ ಹೆಸರಿಡೋಕ್ಕೆ ಮುಂಚೆ ಒಂದು ಸ್ವಲ್ಪ ಟೈಮ್ ತೊಗೊಂಡಿಡಿ, ಇಮ್ಮಿಡಿಯೇಟ್ ಆ ಥರ ಬೀಳಕ್ಕೆ ಹೋಗ್ಬಿಡಿ. ಇನ್ನೊಂದು ಹೇಳಲೇಬೇಕು, ಆ ಬರ್ತ್ ನಂಬರ್ಗೆ ಆ ನೇಮ್ ನಂಬರ್ ಇಂಪಾರ್ಟೆಂಟ್. ಬರೀ ಮೂರು ಹೆಸರು ಒಂದು ಮಾತ್ರಕ್ಕೆ ಬಾಯಿಗೆ ಬಂದಿದ್ದೆಲ್ಲ ಇಟ್ಬಿಟ್ರೆ ಓಕೆನಾ ಗುರೂಜಿ? ನೋ. ಆ ಬರ್ತ್ ನಂಬರ್ ಮ್ಯಾಚ್ ಆಗಬೇಕು, ಅದು ನೇಮ್ ನಂಬರ್ ಟೋಟಲ್ ಮ್ಯಾಚ್ ಆಗಬೇಕು, ಆಮೇಲೆ ಪಿರಮಿಡ್ ವೈಬ್ರೇಷನ್ಸ್ ಮ್ಯಾಚ್ ಆಗಬೇಕು, ಮತ್ತು ಆ ನೇಮಲ್ಲಿ ನೆಗೆಟಿವ್ ವೈಬ್ರೇಷನ್ಸ್ ಇರಬಾರ್ದು. ಅಷ್ಟು ಸುಲಭ ಅಲ್ಲ ಸ್ನೇಹಿತರೆ ಹೆಸರು ಮಾಡೋದು. ಹೆಸರು ಇಡಬೇಕಾದ್ರೆ ಒಂದು ಟೋಟಲ್ ರಿಸರ್ಚ್ನ ಮಾಡಿ ಅಥವಾ ಒಂದು ಒಳ್ಳೆ ನ್ಯೂಮರಾಲಜಿಸ್ಟ್ನ ಕನ್ಸಲ್ಟ್ ಮಾಡ್ಕೊಳ್ಳಿ. ಈಗಂತೂ ತುಂಬ ಜನ ಅವರವರೇ ನ್ಯೂಮರಾಲಜಿಸ್ಟ್ಗಳಾಗ್ಬಿಟ್ಟಿರ್ತಾರೆ. ಎಲ್ಲೋ ಒಂದು ಕಡೆ ಬರೀ ಕ್ಯಾಲ್ಕುಲೇಷನ್, ಎ ಅಂದರೆ ಏನು, ಬಿ ಅಂದರೆ ಏನು ಕಲ್ತ್ಬಿಟ್ಟಿರ್ತಾರೆ. ಓ, ನಾನೇ ಎಲ್ಲ ಕಲ್ತ್ಬಿಟ್ಟಿದ್ದೀನಿ, ನಾನೇ ನನ್ನ ಮಗು ಹೆಸರು ಇಟ್ಬಿಡ್ತೀನಿ. ಎಷ್ಟೋ ಕಡೆ ಈ ಥರ ಇಟ್ಬಿಟ್ಟು ಮಕ್ಳಿಗೆ ಇಲ್ದಿರೋವಂಥ ಪ್ರಾಬ್ಲಮ್ಸ್ನ ಇನ್ವೈಟ್ ಮಾಡ್ಕೊಂಡಿದ್ದಾರೆ. ಎಷ್ಟೋ ಕಡೆ ಆರೋಗ್ಯ ಸಮಸ್ಯೆಗಳು ಬರ್ತದೆ ಪಿರಮಿಡ್ ವೈಬ್ರೇಷನ್ಸ್ ಚೆನ್ನಾಗಿಲ್ಲ ಅಂತಂದರೆ. ಸೊ ಹಾಗಾಗಿನೇ ಯಾರು ಹೆಸರು ಇಡ್ಬೇಕಾದ್ರೆ ಬರ್ತ್ ನಂಬರ್ ಫಸ್ಟ್ ನೋಡಬೇಕು, ನೇಮ್ ನಂಬರ್ ಟೋಟಲ್ ನೋಡಬೇಕು, ಆಮೇಲೆ ಆ ಏನು ಸಕ್ಸಸ್ ಬರುವಂಥ ವೈಬ್ರೇಷನ್ಸ್, ಪಿರಮಿಡ್ ವೈಬ್ರೇಷನ್ಸ್ ಚೆಕ್ ಮಾಡಬೇಕು. ಮತ್ತು ಆ ಅಕ್ಷರದಲ್ಲಿ ನೇಮ್ಗಳಲ್ಲಿ ನೆಗೆಟಿವ್ ಸೌಂಡ್ಸ್ ಇದೆಯಾ, ಪಾಸಿಟಿವ್ ಸೌಂಡ್ಸ್ ಇದೆಯಾ, ಅದು 100% ನೋಡ್ಬಿಟ್ಟೆ ನೀವು ನೇಮ್ನ ಮಾಡಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಸೊ ಇವತ್ತು ಹೇಳಿರುವಂಥ ಮಾಹಿತಿ ತುಂಬಾ ತುಂಬಾ ಸುಲಭವಾಗಿತ್ತು ಅಂದ್ಕೊಂಡಿದ್ದೀನಿ, ತುಂಬ ಅರ್ಥಪೂರ್ಣವಾಗಿತ್ತು ಅಂದ್ಕೊಂಡಿದ್ದೀನಿ. ಯಾಕಂದರೆ ನಮ್ಮ ಮಕ್ಳಿಗೆ ಹೆಸರಿಡೋದು ನಾವು ಒಂದು ಸಲ.
ಅದನ್ನು ಖಂಡಿತವಾಗ್ಲೂ ಚೆಕ್ ಮಾಡಿ, ಎಲ್ಲರ ಹತ್ರನೂ ವಿಮರ್ಶೆ ಮಾಡಿ, ಒಂದು ಕಂಪ್ಲೀಟ್ ರಿಸರ್ಚ್ ಮಾಡಿ ಅದ್ರ ಒಳ್ಳೆ ಹೆಸರನ್ನ ಕೊಡಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ನಿಮ್ಮ ಮಕ್ಕಳು ನಿಮ್ಮ ಜವಾಬ್ದಾರಿ, ಅವರ ಭವಿಷ್ಯ ಚೆನ್ನಾಗಿರಲಿ ಅಂತ ಅಂದ್ಕೊಂಡು ನೀವು ಒಂದು ಒಳ್ಳೆ ಹೆಸರನ್ನ ಇಡಬೇಕಾಗ್ತದೆ ಅಂತ ಕೇಳ್ಕೊಳ್ತೀನಿ. ಸಾಕಷ್ಟು ಜನರೊಂದಿಗೆ ಈ ಮಾಹಿತಿಗಳನ್ನ ಶೇರ್ ಮಾಡ್ತಾ ಬನ್ನಿ. ಇನ್ನೂ ಯಾರು ಈ ಚಾನಲ್ನ ಫಾಲೋ ಮಾಡಿಲ್ಲ ಅಂದರೆ ಖಂಡಿತವಾಗ್ಲೂ ಲೈಕು, ಸಬ್ಸ್ಕ್ರೈಬು, ಶೇರ್ನ ಮಾಡ್ತಾ ಬನ್ನಿ. ನಿಮಗೋಸ್ಕರನೇ ಹುಟ್ಟಾಕಿರುವಂಥ ಚಾನಲ್ಲು ಪ್ರತಿದಿನ ನಿಮ್ಮ ಅಭಿವೃದ್ಧಿ ಕಡೆಗೆ ಒಂದು ಹೆಜ್ಜೆನ ಇಡ್ತಾ ಬನ್ನಿ ಅಂತ ಕೇಳ್ಕೊಳ್ತೀನಿ. ಸಾಕಷ್ಟು ಜನರೊಂದಿಗೆ ಮಾಹಿತಿಗಳನ್ನ ಶೇರ್ ಮಾಡಿ ಅಂತ ಅಂದ್ಕೊಳ್ತಾ ಇವತ್ತಿನ ಸಂಚಿಕೆ ಮುಗಿಸ್ತಾ ಸ್ನೇಹಿತರೆ, ವಂದನೆಗಳು.